ಎಲ್ರಿಗೂ ನಮಸ್ಕಾರ. ಇದು ಒಂಥರ ಸೀಸ್ನಲ್ ಫುಡ್ ಅಂತಲೇ ಹೇಳ್ಬೋದು. ಮಳೆಗಾಲದಲ್ಲಿ ಲಿಂಬು ಚೆನ್ನಾಗಿರು ಚೆನ್ನಾಗಿ ಸಿಗುತ್ತೆ. ಮಾರ್ಕೆಟಲ್ಲಿ ತಗೋಬೇಕಂದ್ರೆ ರೇಟು ಕಡಿಮೆ ಇರುತ್ತೆ. ಈ ಸಂದರ್ಭದಲ್ಲಿ ನಾವು ಒಂದು ಲಿಂಬುವಿನ ಹೊಸ ರೆಸಿಪಿಯನ್ನು ನೋಡೋಣ. ಇದು ಆರೋಗ್ಯಕ್ಕೂ ಸಹ ಒಳ್ಳೆಯದು. ಸ್ವೀಟ್ ಆ್ಯಂಡ್ ಸೋರ್ recipe ಅಂತಲೇ ಹೇಳ್ಬೋದು. ಅದನ್ನು ಹೇಗೆ ಮಾಡೋದು ಅಂತ ಈಗ ನೋಡೋಣ ಬನ್ನಿ. ಮೊದಲಿಗೆ ಲಿಂಬುವನ್ನು ಈ ರೀತಿ ಚಿಕ್ಕ ಚಿಕ್ಕ ಹೋಳುಗಳನ್ನಾಗಿ ಮಾಡಿ ಅದರಲ್ಲಿರುವ ಬೀಜಗಳನ್ನೆಲ್ಲ ತೆಗೆದುಕೊಳ್ಳ್ ತೆಗೆದುಬಿಡಬೇಕು. ಒಂದೇ ಒಂದು ಬೀಜನೂ ಇರಬಾರ್ದು. ಆಮೇಲೆ ಮಿಕ್ಸಿ ಜಾರಿಗೆ ಹಾಕಿ ಅದನ್ನು ತರಿತರಿಯಾಗಿ ರುಬ್ಕೋಬೇಕು. ನುಣ್ಣಗೆ ಮಾತ್ರ ರುಬ್ಕೊಳ್ಳೇಬಾರ್ದು, ತರಿತರಿಯಾಗಿ ರುಬ್ಕೋಬೇಕು. ಈಗ ನಾನು ಹೇಳೋದು ನೋಡ್ರೆ ಇದು ತುಂಬ ಕಹಿ ಬರಲ್ವಾ ಅಂತ ನಿಮಗೆ ಅನಿಸ್ಬಹುದು. ನಿಜವಾಗ್ಲೂ ಕಹಿ ಬರಲ್ಲ, ಒಂದು ಸ್ವಲ್ಪನೂ ಕಹಿ ಬರಲ್ಲ. ನಾನು ಮಾಡಿ ಸ್ಟೋರ್ ಮಾಡಿ ಇಟ್ಟು ತಿಂದು ನೋಡಿದ್ದೇನೆ. ಆಮೇಲೆ ಒಂದು ಕುಟ್ಟಾಣಿಗೆ ಒಂದು ಅರ್ಧ ಚಮಚ, ಮುಕ್ಕಾಲು ಚಮಚ ಆಗುವಷ್ಟು ಮೆಣಸಿನ ಕಾಳು, ಅಂದರೆ ಪೆಪ್ಪರ್ ಅಂತೀವಲ್ಲ ಅದು, ಆಮೇಲೆ ಒಂದು ಕಾಲು ಚಮಚ ಆಗುವಷ್ಟು ಲವಂಗ, ಎರಡನ್ನೂ ಹಾಕಿ ಸಣ್ಣಗೆ ಕುಟ್ಕೋಬೇಕು. ಮಿಕ್ಸಿಯಲ್ಲಿ ಹಾಕಿ ಸಹ ಪೌಡ್ರ್ ಮಾಡ್ಕೋಬೋದು, ಆದರೆ ಮಿಕ್ಸಿ ಜಾರಿಗೆ ಅದು ಹತ್ತಲ್ಲ, ಸ್ವಲ್ಪ ಸ್ವಲ್ಪ ಹಾಕ್ತೀವಲ್ಲ ಅದಕ್ಕಾಗಿ. ಅದಕ್ಕೆ ನಾನು ಕುಟ್ಟಾಣಿಯಲ್ಲಿ ನೀಟಾಗಿ ಈ ರೀತಿ ಸಣ್ಣಗೆ ಕುಟ್ಕೊಳ್ತೇನೆ ಎಷ್ಟು ಸಾಧ್ಯವೋ ಅಷ್ಟು. ಆಮೇಲೆ ಒಂದು ದಪ್ಪ ತಳದ ಸ್ಟೀಲ್ ಕಡಾಯಿಗೆ ಹಾಕ್ಕೊಳ್ಳಿ ಪರ್ಪಸ್ಫುಲಿ. ಏನಕ್ಕೆ ಅಂದರೆ ಇದು ತುಂಬ ಹುಳಿ ಇರುತ್ತಲ್ಲ ಲಿಂಬು, ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ. ಸ್ಟೀಲ್ ಕಡಾಯಿಗೆ ಹಾಕ್ಕೊಳ್ಳಿ. ಆಮೇಲೆ ಅದಕ್ಕೆ ಉಪ್ಪನ್ನು ಸೇರಿಸ್ಕೊಳ್ಳಿ. ಉಪ್ಪು ಮತ್ತು ಬೆಲ್ಲ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ, ಖಾರನೂ ಜಾಸ್ತಿನೇ ಬೇಕಾಗುತ್ತೆ, ಲಿಂಬು ಹುಳಿ ಇರುತ್ತಲ್ಲ ಅದಕ್ಕಾಗಿ ಉಪ್ಪು ಮತ್ತು ಬೆಲ್ಲವನ್ನು ಸೇರಿಸ್ಕೊಳ್ಬೇಕು. ನಾನು ಇದು ಊರಿಂದ ತಂದಿರುವಂತಹದ್ದು ಜೋನಿ ಬೆಲ್ಲ. ಬೆಲ್ಲ ನೋಡಿ ನಿಮಗೆ ಎಷ್ಟು ಅಂತ ನೀವು ಅಂದಾಜು ಮಾಡ್ಕೊಳ್ಳಿ, ಅಂದರೆ ಎಷ್ಟು ಸಿಹಿ ಬೇಕು ಅನ್ನೋದ್ರ ಮೇಲೆ ಡಿಪೆಂಡ್ ಅದು. ನಾನೊಂದು ಎಂಟು ಲಿಂಬು ತೆಗೆದುಕೊಂಡಿದ್ದೇನೆ. ಎಂಟು ಲಿಂಬುಗೆ ಒಂದು ಅರ್ಧ ಬೌಲ್ ಆಗುವಷ್ಟು ಬೆಲ್ಲವನ್ನು ಹಾಕಿದ್ದೇನೆ. ನಮಗೆ ಅಷ್ಟು ಸಿಹಿ, ಉಪ್ಪು, ಹುಳಿ ಇದ್ದರೆ ಚೆನ್ನಾಗಾಗುತ್ತೆ, ಅದಕ್ಕೆ ಅಷ್ಟನ್ನು ಸೇರಿಸ್ಕೊಂಡಿದ್ದೇನೆ. ಆಮೇಲೆ ಸಣ್ಣ ಉರಿಯಲ್ಲಿ ಇದನ್ನು ಕುದಿಸ್ಬೇಕು. ತುಂಬ ದೊಡ್ಡ ಉರಿಯಲ್ಲಿ ಕುದಿಸಿದ್ರೆ ಸೀದೋಗಿ ಅದ್ರ ಸ್ಮೆಲ್ಲೇ ಚೇಂಜ್ ಆಗಿಬಿಡುತ್ತೆ. ಸ್ಮೆಲ್, ನಿಜವಾದ ಸ್ಮೆಲ್ ಏನು ಬರಬೇಕೋ ಅದು ಬರಲ್ಲ, ಬೇರೆ ಥರ ಫ್ಲೇವರ್ ಬಂದುಬಿಡುತ್ತೆ. ಸೊ ಸಣ್ಣ ಬೆಂಕಿಯಲ್ಲಿ, ಗ್ಯಾಸಲ್ಲಾದರೆ ಸಿಮ್ಮಲ್ಲಿ ಇಟ್ಕೊಂಡೆ ಅದನ್ನು ಕುದಿಸಿ. ಆಮೇಲೆ ಒಂದು ಒಂದು ಸ್ಪೂನ್ ಅಚ್ಕಾರದ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಬರೀ ಪೆಪ್ಪರ್ ಮಾತ್ರ ಹಾಕಿದರೆ ಅದ್ರ ಖಾರ ತುಂಬ ಪೆಪ್ಪರ್ ಖಾರನೇ ಆದರೆ ಅಷ್ಟು ಇಷ್ಟ ಆಗಲ್ಲ ಅಂತ ಸ್ವಲ್ಪ ಅಚ್ಕಾರದ ಪುಡಿಯನ್ನು ಸಹ ಸೇರಿಸ್ಕೊಂಡಿದ್ದೀನಿ. ಮತ್ತು ಕಲರು ಚೆನ್ನಾಗಿ ಬರುತ್ತೆ ಅಚ್ಕಾರದ ಪುಡಿಯನ್ನು ಸ್ವಲ್ಪ ಸೇರಿಸ್ಕೊಂಡ್ರೆ. ಎಲ್ಲವನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಗಟ್ಟಿ ಆಗ್ತಾ ಬರೋ ತನಕ ಅದನ್ನು ಕುದಿಸ್ಕೋಬೇಕು ಚೆನ್ನಾಗಿ. ನೋಡಿ, ರಸ ಎಲ್ಲ ಆರ್ತಾ ಬಂತು ಈಗ, ಹೌದಾ? ರಸ ಎಲ್ಲ ಖಾಲಿಯಾಗಿದೆ. ಸ್ವಲ್ಪ ಏನು ಹೇಳಬೇಕು, ಒಂದು ಲೇಹದ ಥರ ಆಗಿದೆ ನೋಡಿ. ಆ ಕನ್ಸಿಸ್ಟೆನ್ಸಿಯನ್ನು ನೋಡ್ಕೊಳ್ಳಿ.
ಇಷ್ಟಾದಮೇಲೆ ಅದನ್ನು ಇಳಿಸಿ ಆರಿದ ಮೇಲೆ ಒಂದು ಗ್ಲಾಸಿನ ಜಾರ್ಗೆ ಹಾಕಿ ಮುಚ್ಚಳ ಹಾಕಿ ಇಟ್ಕೋಬೋದು. ವರ್ಷಾನುಗಟ್ಟಲೆ ಕೆಡದೇ ಇರುತ್ತೆ, ಫ್ರಿಜ್ಜಲ್ಲಿ ಇಡಬೇಕಾದ ಅವಶ್ಯಕತೆ ಇಲ್ಲ. ನೋಡಿ, ರುಚಿ ರುಚಿಯಾದ ಲಿಂಬು ಸ್ವೀಟ್ ಆ್ಯಂಡ್ ಸೋರ್ ಗೊಜ್ಜು ರೆಡಿಯಾಗಿದೆ. ಇದನ್ನು ಬಿಸಿ ಬಿಸಿ ಅನ್ನದ ಜೊತೆ ತುಪ್ಪ ಹಾಕ್ಕೊಂಡು ಕಲಿಸ್ಕೊಂಡು ತಿನ್ಬೋದು. ರೊಟ್ಟಿ, ಚಪಾತಿ, ದೋಸೆ ಜೊತೆ ಸಹ ಇಷ್ಟ ಆದರೆ ಹಾಕ್ಕೊಂಡು ತಿನ್ನಬಹುದು. ನೀವು ಸಹ ಮಾಡಿ ನೋಡಿ ಹೇಗಾಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.